ನಮಸ್ಕಾರ, ಸ್ವಾಗತ ಮಾಡ್ತಾ ನಮ್ಮದು KTC ಅಂದರೆ Kesaria Textile Company. Viewers, ಇವಾಗ ಈ ತಗೊಂಬಂದಿದ್ದು ನಾವು ಕುರ್ತಿ ಕಲೆಕ್ಷನ್. ಅಂದರೆ ಕುರ್ತಿ ಅಂದರೆ ready to wear readymade concept ಅಲ್ಲಿ ಇವಾಗ kurti short top, long top, 2 piece, 3 piece, Alia cut, Naira cut ಎಲ್ಲ ಥರದ್ದು ತುಂಬ ಡಿಮಾಂಡ್ ಇದೆ. ಅದೇ ಕಾನ್ಸೆಪ್ಟ್ ಅಲ್ಲಿ ಈ ಸೆಕ್ಷನ್ ಅಲ್ಲಿ ನಾವು ನಿಮ್ಗೆ ತೋರಿಸ್ತಾ ಇದ್ದೀನಿ ಡೈಲಿ ವೇರ್ ಯೂಸ್ ಆಗೋದು. ಅಂದರೆ ಅದರಲ್ಲಿ ನಿಮಗೆ ಡೈಲಿ ವೇರ್ ಆಗಲಿ ಯಾ ಪಾರ್ಟಿ ವೇರ್ ಎಲ್ಲ ಥರದ್ದು ಕಾನ್ಸೆಪ್ಟ್ ನಮ್ಮ Kesaria Textile Company ನಿಮಗೆ ಬ್ಯೂಟಿ ಕಲೆಕ್ಷನ್ ಯಾ ನಿಮ್ಗೆ ಡೈಲಿ ವೇರ್ ಯೂಸ್ ಆಗೋದು ಈ ಥರ ಕಾನ್ಸೆಪ್ಟ್ ನಿಮಗೆ kurti short top, long top ಎಲ್ಲ ಥರದ್ದು ವೆರೈಟೀಸ್ ನೋಡ್ಬೋದು. ಹೊಸ ಹೊಸ ಫುಲ್ ಸ್ಟಾಕ್ ಬಂದಿದೆ ಇವತ್ತು. ಯಾಕೆಂದ್ರೆ ಮುಂದೆಗಡೆ ಸೀಸನ್ ಬರ್ತಾ ಇದೆಯಾ, ಮದುವೆಗಳು ಸೀಸನ್, ಹಬ್ಬ ಎಲ್ಲ ಫೆಸ್ಟಿವಲ್ಸ್ ಎಲ್ಲ ಸೀಸನ್ಸ್ ಬರ್ತಾ ಇದೆಯಾ ಅಂದರೆ ಅದೇ ಅಕಾರ್ಡಿಂಗ್ ನಿಮಗೆ ಡೈಲಿ ವೇರ್ ಯೂಸ್ ಆಗೋದು ಯಾ ಪಾರ್ಟಿ ವೇರ್ ಕಾನ್ಸೆಪ್ಟ್ ಎಲ್ಲ ಥರದ್ದು ಡೈಲಿ ವೇರ್ ಫ್ಯಾನ್ ಅಂದರೆ ರನ್ನಿಂಗ್ ಬಿಸ್ನೆಸ್ ಆಗೋದು ಈ ಥರ ನಿಮಗೆ ರೆಡಿ ಟು ವೇರ್ ಕಾನ್ಸೆಪ್ಟಲ್ಲಿ ಶಾರ್ಟ್ ಟಾಪ್ ಅಂದರೆ ಬರೀ ನಾವು ಹೇಳಿ ಪ್ರಕಾರ ರೇಂಜ್ ಸ್ಟಾರ್ಟಿಂಗ್ ನಮ್ಗೆ ನೋಡ್ಬೋದು. ಈ ಥರ ನಿಮಗೆ ಬರೀ 99 ರೂಪಾಯಿ ಅಂದರೆ 99 ರುಪೀಸಿಂದ ರೇಂಜ್ಗಳು ಸ್ಟಾರ್ಟ್ ಆಗುತ್ತೆ ಕುರ್ತೀಸಲ್ಲಿ. ಇಲ್ಲಿ ನಿಮಗೆ 3 ಪೀಸ್ ಅಂದರೆ 4 ಕಲರ್ಸ್ 4 ಡಿಸೈನ್ಸ್ ನಿಮಗೆ ಇರೋದು. ಪ್ರತಿ ಪ್ರಾಡಕ್ಟಲ್ಲಿ ನಿಮಗೆ ಈ ಥರ ಕಲರ್ ಸೆಟ್ ವೈಸ್ ಇರುತ್ತೆ. ಅದರಲ್ಲಿ ನಿಮಗೆ ಸೈಜು ಅಂದರೆ M, L, XL, 2XL, 3XL, 4XL, 5XL ಎಲ್ಲ ಥರದ್ದು ನಿಮಗೆ ಸೈಜ್ಗಳು ನಿಮಗೆ ಇಲ್ಲಿ ಸಿಗೋದು. ಈ ಥರ ನಿಮಗೆ ರೆಡಿ ಕಾನ್ಸೆಪ್ಟಲ್ಲಿ ಶಾರ್ಟ್ ಟಾಪ್ ವಿಡಿಯೋದಲ್ಲಿ ನಾನು ಕೆಲವು ಸ್ಯಾಂಪಲ್ ತೋರಿಸ್ತಾ ಇದ್ದು ನೋಡ್ಬೋದು. ಈ ಥರ ನಿಮಗೆ ಶಾರ್ಟ್ ಟಾಪ್ ಅಂದರೆ ಜೀನ್ಸ್ ಮೇಲೆ ಹಾಕೋದು. ಇದು ನಿಮಗೆ ಫುಲ್ ನಿಮಗೆ ಹೆವಿ Rayon ಫ್ಯಾಬ್ರಿಕ್ ಇದೆ, ಕಾಟನ್ ಬಟ್ಟೆ ಮೇಲೆ ಫ್ಯಾಬ್ರಿಕ್. ಅದರಲ್ಲಿ ನಿಮಗೆ slub cotton, rayon, modal silk ಈ ಥರ ಎಲ್ಲ ಬೇರೆ ಬೇರೆ ಫ್ಯಾಬ್ರಿಕ್ ಮೇಲೆ ನಿಮಗೆ ಫುಲ್ ಮಸ್ಲಿನ್ ಫ್ಯಾಬ್ರಿಕ್ ಎಲ್ಲ ಥರದ್ದು ಫ್ಯಾನ್ಸಿ ಫ್ಯಾನ್ಸಿ ಫ್ಯಾಬ್ರಿಕ್ ಮೇಲೆ ನಿಮಗೆ ಈ ಥರ ಕಾನ್ಸೆಪ್ಟ್ ಸಿಗೋದು. ಶಾರ್ಟ್ ಟಾಪ್ ಅಲ್ಲಿ ಇದು ಪ್ಲೇನ್ ಕಾನ್ಸೆಪ್ಟ್ ಇದೆ. ಈ ತರ ನಿಮಗೆ ಜೀನ್ಸ್ ಪ್ಯಾಂಟ್ ಮೇಲೆ ಹಾಕೋದು ಅಂದ್ರೆ ಶಾರ್ಟ್ ಟಾಪ್. ಅದರಲ್ಲಿ ಸ್ವಲ್ಪ ಫ್ಯಾನ್ಸಿ ಕಾನ್ಸೆಪ್ಟ್ ಅಂದ್ರೆ ನೋಡ್ಬೋದು ಶಾರ್ಟ್ ಟಾಪ್ ಅಲ್ಲಿ ಸೇಮ್ ನಿಮಗೆ ಈ ತರ ನೋಡ್ಬೋದು. ಫುಲ್ ಫಾಲ್ ಪ್ರಿಂಟ್ ಇದೆ, ಫುಲ್ ಸ್ಲಬ್ ಕಾಟನ್ ಅಲ್ಲಿ ಸೀಕ್ವೆನ್ಸ್ ವರ್ಕ್ ಇದೆ ಇಲ್ಲಿ. ಆಮೇಲೆ ನೆಕ್ ಹತ್ರ ಸ್ವಲ್ಪ ಡಿಸೈನ್ಸ್ ಆಗಿದೆ ನೋಡ್ಬೋದು. ಈ ತರ ಮಲ್ಟಿ ಕಲರ್ ಫಾಲ್ ಪ್ರಿಂಟ್ ಅಲ್ಲಿ ಈ ತರ ಫ್ಯಾನ್ಸಿ ನಿಮಗೆ ಈ ತರ ಡಿಸೈನ್ಸ್ ಅಲ್ಲಿ. ನೆಕ್ಸ್ಟ್ ನನಗೆ ತೋರಿಸ್ತಾ ಇದ್ದೀನಿ ನಿಮಗೆ ಈ ತರ ಸೇಮ್ ಅದೇ ಪಟ್ಟದಲ್ಲಿ ನಿಮಗೆ ಫ್ಯಾನ್ಸಿ ಫ್ಯಾಬ್ರಿಕ್ ಅಲ್ಲಿ ಫುಲ್ ಆಲ್ ಓವರ್ ಪ್ರಿಂಟೆಡ್ ನಲ್ಲಿ ನಿಮಗೆ ಡಿಸೈನ್ಸ್ ಕೂಡ ಇದೆ. ಅದರಲ್ಲಿ ನಿಮಗೆ ಇನ್ನು ನಾನು ಹೇಳಿ ಪ್ರಕಾರ ಸೈಜು ನಿಮಗೆ ಎಲ್ಲ ತರದ್ದು ಸೈಜ್ಗಳ ನಿಮಗೆ ಸಿಗೋದು. M, L, XL, 2XL, 3XL ಎಲ್ಲದು ನಿಮಗೆ ಸೈಜ್. ಪ್ರತಿಯಲ್ಲಿ ನಿಮಗೆ ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ಕಲರ್ ಎಲ್ಲದರದ್ದು ನಿಮಗೆ ಈ ತರ ಫುಲ್ ಕಾನ್ಸೆಪ್ಟ್ ನಿಮಗೆ ಈ ತರ ಕಾಂಬೋ ಅಂದ್ರೆ ಇದರಲ್ಲಿ ನಿಮಗೆ ಕಲರ್ಸ್ ಡಿಸೈನ್ಸ್ ಒಂದೇ ಇರುತ್ತೆ. ಬಟ್ ಅದರಲ್ಲಿ ನಿಮಗೆ ಸೈಜ್ ಅಂದ್ರೆ M, L, XL, 2XL, 3XL ಈ ತರ ಪ್ರತಿದು ಸೈಜ್ದು ಒಂದು ಸೆಟ್ ಇರುತ್ತೆ. ಯಾವುದು ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕು ಅಂದ್ರೆ ನಿಮಗೆ ಈ ತರ ಸೆಟ್ ವೈಸ್ ಪರ್ಚೇಸ್ ಮಾಡಬೇಕಾಗತ್ತೆ. ಅಂದ್ರೆ ಬಿಸ್ನೆಸ್ ಮಾಡ್ತಾ ಇದೆಯಾ ಆಲ್ರೆಡಿ, ಯಾವುದು ರಿಟೇಲ್ ಅಂಗಡಿ ಇದೆ ಅವ್ರಿಗೆ ಅಂದ್ರೆ ಈ ತರ ಪ್ರಾಡಕ್ಟ್ ಅವರು ಆಲ್ರೆಡಿ ಸೇಲ್ ಮಾಡ್ತಾ ಇದೆಯಾ ಯಾ ಆ್ಯಡ್ ಮಾಡ್ಬೇಕಂದ್ರೆ ನೀವು ಲೇಡೀಸ್ ವೇರ್ ಐಟಮ್ ಅಲ್ಲಿ ಇದನ್ನು ತುಂಬಾ ಡಿಮಾಂಡ್ ಇದೆ. ಯಾಕಂದ್ರೆ ಇದು ರನ್ನಿಂಗ್ ಬಿಸ್ನೆಸ್ ಅಲ್ಲಿ ಇವಾಗ ತುಂಬಾ ಟ್ರೆಂಡಿಂಗ್ ನಲ್ಲಿ ಇರೋದು ನೋಡ್ಬೋದು. ಈ ತರ ಲಾಂಗ್ ಟಾಪ್ ಅಲ್ಲಿ ನೋಡ್ಬೋದು ಫುಲ್ ಪ್ಲೇನ್ ಕಾನ್ಸೆಪ್ಟ್ ಅಲ್ಲಿ ಇದೆ. ಫುಲ್ ಇಲ್ಲಿ ನೋಡ್ಬೋದು ಸ್ಲೀವ್ಲೆಸ್ ಪ್ಯಾಟರ್ನ್ ಇದೆ. ಬಟ್ ಅದರಲ್ಲಿ ನಿಮಗೆ ಎಕ್ಸ್ಟ್ರಾ ಸ್ಲೀವ್ ಅದರಲ್ಲಿ ನಿಮಗೆ ಜೊತೆಗೆ ನಿಮಗೆ ಇಲ್ಲಿ ಸಿಕ್ಕದೆ ಅಂದ್ರೆ ಅಟ್ಯಾಚ್ ಮಾಡ್ಬೋದು ಈ ತರ. ಅಲ್ಲಿ ಫುಲ್ ಬಟನ್ ಕಾನ್ಸೆಪ್ಟ್ ಇದೆ. ಸೈಡ್ ಅಲ್ಲಿ ನೋಡ್ಬೋದು ನಿಮಗೆ ಈ ತರ ಫ್ಯಾನ್ಸಿ ಲೇಸ್ ಈ ತರ ನಿಮಗೆ ಲಾಂಗ್ ಟಾಪ್ ಅಲ್ಲಿ ಡಿಸೈನ್ಸ್. ನೆಕ್ಸ್ಟ್ ಪ್ಯಾಟರ್ನ್ ತೋರಿಸ್ತಾ ಇದೀನಿ ನಿಮಗೆ ಅದೇ ಸೇಮ್ ಫುಲ್ ನಿಮಗೆ ಫಾಲ್ ಪ್ರಿಂಟಲ್ಲಿ ಆಲ್ ಓವರ್ ಪ್ರಿಂಟೆಡಲ್ಲಿ ನೋಡ್ಬೋದು. ಫುಲ್ ನೆಕ್ಕಲ್ಲಿ ಸಿಂಪಲ್ ಆಗಿ ನಿಮಗೆ ಈ ಥರ ಬಟನ್ ಕಾನ್ಸೆಪ್ಟ್ ಆಗಿದೆ. ಆಮೇಲೆ ಫುಲ್ ಆಲ್ ಓವರ್ ಪ್ರಿಂಟ್ ಇದೆ, ಫ್ರಂಟ್ ಆ್ಯಂಡ್ ಬ್ಯಾಕ್. ಈ ಥರ ಫ್ಯಾಬ್ರಿಕ್ ಫುಲ್ ಗ್ಯಾರಂಟೆಡ್ ಇರುತ್ತೆ. ಆರಾಮಾಗಿ ಫುಲ್ ಸಾಫ್ಟ್ ಫ್ಯಾಬ್ರಿಕ್ ಇದೆ. ಯಾಕಂದ್ರೆ ಮುಂದೆ ಸಮರ್ ಸೀಸನ್ ಅಂದರೆ ಕಾಟನ್ ಬೇಸ್ ಮೇಲೆ ನಿಮಗೆ ಫುಲ್ ಈ ಥರ ನಿಮಗೆ ಬಿಸಿಲೇ ಆಗಲ್ಲ. ಈ ಥರ ನಿಮಗೆ ಸಾಫ್ಟ್ ಫ್ಯಾಬ್ರಿಕ್ ಇರೋದು ನಿಮಗೆ. ನೆಕ್ಸ್ಟ್ ನೋಡ್ಬೋದು ನಿಮಗೆ ಈ ಥರ ಲೈಟ್ ಕಲರಲ್ಲಿ ತುಂಬ ಚೆನ್ನಾಗಿದೆ. ಫುಲ್ ಮಲ್ಟಿ ಕಲರ್ ಪ್ರಿಂಟೆಡ್ ಇದೆ. ಈ ಥರ ನಿಮ್ಗೆ ನೋಡ್ಬೋದು ಲಾಂಗ್ ಟಾಪಲ್ಲಿ ಬೆಸ್ಟ್ ನಿಮಗೆ ನೋಡ್ಬೋದು. ಇದರ ವೈಟ್ ಕಲರಲ್ಲಿ ನಿಮಗೆ ಮಲ್ಟಿ ಕಲರ್ ಪ್ರಿಂಟೆಡ್ ಇದೆ. ಅದರಲ್ಲಿ ನಿಮಗೆ ಇನ್ನೂ ಡಿಸೈನ್ಸ್ ಕಲರ್ಸ್ ನಿಮಗೆ ತುಂಬ ಸಿಗೋದು. ನೆಕ್ಸ್ಟ್ ನಿಮಗೆ ಇದು party wear concept. Party wear ಅಲ್ಲಿ ನೋಡ್ಬೋದು ನಿಮಗೆ full heavy rayon fabric full the rayon ಇದೆ. ಕಾಟನ್ ರಿಯಾನ್ ಅಲ್ಲಿ ನೋಡ್ಬೋದು ನಿಮಗೆ ನೆಕ್ ಹತ್ರ ತುಂಬಾ ಚೆನ್ನಾಗಿ full embroidery work with sequence work designs ಇದೆ. ಸ್ಲೀವ್ ಕೂಡ ನಿಮಗೆ ನೋಡ್ಬೋದು ಫುಲ್ ಸ್ಲೀವ್. ಆಮೇಲೆ ಅಲ್ಲಿ ಪೂರ್ತಿ ನಿಮಗೆ ಬುಟ್ಟೀಸ್ ಡಿಸೈನ್ಸ್ ಇದು ಸೇಮ್ ನಿಮಗೆ ಎಂಬ್ರಾಯ್ಡ್ರಿ ಸೀಕ್ವೆನ್ಸ್ ವರ್ಕ್ದು ಈ ತರ ನಿಮಗೆ. ಆಮೇಲೆ ಫಿನಿಶಿಂಗ್ ನೋಡ್ಬೋದು ನಿಮಗೆ ಫುಲ್ ಆಲ್ ಓವರ್ ನಿಮಗೆ ಸೈಡ್ ಕಟ್ ವಿತ್ ನಿಮಗೆ ಎಲ್ಲ ಥರದ್ದು ನಿಮಗೆ ಇಂಟರ್ಲಾಕ್ ಫಿನಿಶಿಂಗ್ ಫುಲ್ ನಿಮಗೆ full guaranteed fabric, full finishing ನಿಮಗೆ ಈ ತರ ಕ್ವಾಲಿಟಿ ನಿಮಗೆ ಇಲ್ಲಿ ಸಿಕ್ಕೋದು ಸ್ನೇಹಿತರೆ. ಈ ತರ ನಿಮಗೆ ಇವಾಗ ಟಾಪ್ ಜೊತೆ ನಿಮಗೆ ಟೂ ಪೀಸ್ ಅಂದ್ರೆ ನಿಮಗೆ ಶರ್ಟ್ ಟಾಪ್ ಅಂಡ್ ಬಾಟಮ್ ನೋಡ್ಬೋದು. ಈ ತರ ಸೇಮ್ ನಿಮಗೆ ಕಾಟನ್ ಬಟ್ಟೆಯಲ್ಲಿ ನಿಮಗೆ ಟೂ ಪೀಸಸ್ ಕಾನ್ಸೆಪ್ಟ್. ಅದರಲ್ಲಿ ನಿಮಗೆ ಟಾಪ್ ಆ್ಯಂಡ್ ಬಾಟಮ್ ನೋಡ್ಬೋದು. ಸ್ವಲ್ಪ ಡಿಫ್ರೆಂಟ್ ಕಲರ್, ಸ್ವಲ್ಪ ಡಾರ್ಕ್ ಅಂತ ಡಿಸೈನ್ಸ್ ಡಿಫ್ರೆಂಟ್ ಆಗುತ್ತೆ. ಈ ತರ ನಿಮಗೆ ಟಾಪ್ ಆ್ಯಂಡ್ ಬಾಟಮ್ ಅಲ್ಲಿ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ವೆರೈಟೀಸ್ ತುಂಬಾ ಇಲ್ಲಿ ನಿಮಗೆ ನೋಡ್ಬೋದು ಸಿಗೋದು ಇಲ್ಲಿ. ಯಾಕಂದ್ರೆ Kesaria Textile Company Surat ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದೆ. ಅಲ್ಲಿ ನಿಮಗೆ ಎಲ್ಲ ತರದ್ದು ವುಮೆನ್ಸ್ದು ಆಲ್ ಐಟಮ್ಸ್ ನೀವು ಒಂದೇ ಜಾಗದಲ್ಲಿ ನಿಮಗೆ ಸಿಗೋದು. ನೀವು ಅಂಗಡಿನಲ್ಲಿ ಅಲ್ಲಿ ಬಂದ್ರೆ ನಿಮಗೆ ವುಮೆನ್ಸ್ದು ಎಲ್ಲ ತರದ್ದು items, sarees, kurtis, dress material, blouse piece, petticoat, lehenga, gown, dupatta ಎಲ್ಲ ತರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಒಂದೇ ಜಾಗ ಅಂದ್ರೆ Kesaria Textile Company ಒಂದೇ ಅಂಗಡಿಗೆ ನಿಮಗೆ ಇಲ್ಲಿ ಸ್ನೇಹಿತರೆ ಸಿಗೋದು. ನೋಡ್ಬೋದು ಇದು ನಿಮಗೆ ಫುಲ್ ಕಾಟನ್ ಅಲ್ಲಿ ಬಟ್ಟೆ ಇದೆ. ಯಾಕಂದ್ರೆ ಸಮ್ಮರ್ ಸೀಸನ್ ಅಲ್ಲಿ ತುಂಬಾ ಇಷ್ಟಪಟ್ಟ ಆಗುತ್ತೆ. ಈ ತರ ನಿಮಗೆ ಫುಲ್ ನಿಮಗೆ ಕಾಟನ್ ಬಟ್ಟೆ ತುಂಬಾ ನೋಡ್ಬೋದು. ಫ್ಯಾನ್ಸಿ ಡಿಸೈನ್ಸ್ ಯಾವ ತರ ನೆಕ್ ಅಲ್ಲಿ ಡಿಸೈನ್ಸ್ ಇದೆ ಅದೇ ಕಾನ್ಸೆಪ್ಟ್ ನಿಮಗೆ ಇಲ್ಲಿ ಎಂಬ್ರಾಯ್ಡರಿ ಸ್ಟಿಚಿಂಗ್ ನಿಮಗೆ ಬಾಟಮ್ ಅಲ್ಲಿ ನಿಮಗೆ ಸಿಗೋದು. ಡಾರ್ಕ್, ಸ್ವಲ್ಪ ಡಾರ್ಕ್ ಕಲರ್ ಅಂದ್ರೆ ಲೈಟ್ ಕಲರ್ ಟಾಪ್ ಅಲ್ಲಿ ಈ ತರ ನಿಮಗೆ ಫುಲ್ ಟೂ ಪೀಸ್ ಕಾನ್ಸೆಪ್ಟ್ ಅಲ್ಲಿ ಸ್ನೇಹಿತರೆ ನಿಮಗೆ ಇಲ್ಲಿ ಸಿಗೋದು. ಈ ತರ ನಿಮಗೆ ಯಾರು ಹೊಸ ಬಿಸ್ನೆಸ್ ಮಾಡ್ಬೇಕಾ, ಯಾ ಬಿಸ್ನೆಸ್ ಮಾಡ್ತಾ ಇದೆಯಾ, ಈ ತರ ಪ್ರಾಡಕ್ಟ್ ನೀವು ಆ್ಯಡ್ ಮಾಡ್ಬೋದು. ಯಾ ಆಲ್ರೆಡಿ ಈ ತರ ಪ್ರಾಡಕ್ಟ್ ನೀವು ಸೇಲ್ ಮಾಡ್ತಾ ಇದೆಯಾ ಅಂದ್ರೆ ನಮ್ಮ Kesaria Textile Company ಗೆ ನೀವು ಒಂದ್ಸಲಿ ವಿಸಿಟ್ ಮಾಡಿ. ಇಲ್ಲಿ ಬನ್ನಿ, ನಿಮಗೆ Surat Gujarat ಅಲ್ಲಿ ಲೊಕೇಟೆಡ್ ಇದೆ. ಅಲ್ಲಿ ನಿಮಗೆ ವುಮೆನ್ಸ್ದು ಎಲ್ಲ ತರದ್ದು ಐಟಮ್ಸ್ ನಿಮಗೆ ಇಲ್ಲಿ ಸ್ನೇಹಿತರೆ ಸಿಗೋದು. ಆಲ್ ಐಟಮ್ಸ್ ಅಲ್ಲಿ ನಿಮಗೆ ಬೇರೆ ಬೇರೆ ಫ್ಯಾಬ್ರಿಕ್ ನಾನು ಹೇಳಿ ಪ್ರಕಾರ ಎಲ್ಲ ತರದ್ದು ವೆರೈಟೀಸ್ ನಿಮಗೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅಂದ್ರೆ ಕಮ್ಮಿ ಬೆಲೆ ಸ್ನೇಹಿತರೆ ಸಿಕ್ಕೋದು. ಇಲ್ಲಿ ಶಾಪ್ಗೆ ವಿಸಿಟ್ ಮಾಡಬೇಕಂದ್ರೆ ನಮ್ಮ ಶಾಪ್ ಅಡ್ರೆಸ್ ಇರೋದು 3031 3032 B block, 1st floor, Millennium Textile Market, Kamela Darwaza, Ring Road, Surat, Gujarat. ನೀವು ಯಾಕಂದ್ರೆ ಅಲ್ಲಿ ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡೋಕೆ ಆಗಲ್ಲ ಅಂದ್ರೆ ಆನ್ಲೈನ್ ಕೂಡ ಫೆಸಿಲಿಟೀಸ್ ಸ್ನೇಹಿತರೆ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಅಲ್ಲಿ ನೀವು ಕಾಲ್ ಮಾಡ್ಬೋದು. ವಾಟ್ಸಪ್ಪಲ್ಲಿ ನಿಮಗೆ ಎಲ್ಲ ಥರದ್ದು ವಾಟ್ಸಪ್ದು ಡೀಟೇಲ್ಸ್ ನೀವು ವಾಟ್ಸಪ್ ಮೇಲೆ ನಿಮಗೆ ಎಲ್ಲ ಥರದ್ದು PDF ಕಾಲ್ ಮಾಡಿಬಿಟ್ಟು ಆನ್ಲೈನ್ ಬೈ ಮಾಡ್ಬೋದು. COD ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಇಲ್ಲಿ ನಿಮಗೆ ಯಾವುದು ಮೋಸ ಆಗಲ್ಲ, ಯಾಕಂದರೆ ಇದು ಟ್ರಸ್ಟೆಡ್ ಕಂಪ್ನಿ ಇದೆ. ನಿಮಗೆ COD ಕೂಡ ಫೆಸಿಲಿಟೀಸ್ ಇರುತ್ತೆ. ಅದರಲ್ಲಿ ಮಿನಿಮಮ್ ನೀವು 30 to 40% ಮೊದಲೇ ಪೇ ಮಾಡಬೇಕು. ಮಿಕ್ಕಿದ್ದು ಪೇಮೆಂಟ್ ನಿಮಗೆ ಪಾರ್ಸಲ್ ಬಂದ ಮೇಲೆ ನೀವು ಮನೆಯಿಂದ ಪೇ ಮಾಡ್ಬೋದು. ಈ ಥರ ನಿಮಗೆ ಎಲ್ಲ ಥರದ್ದು ಫೆಸಿಲಿಟೀಸ್ ಕೂಡ Kesaria Textile Company ಯಿಂದ ನಿಮಗೆ ಪ್ರೊವೈಡ್ ಆಗುತ್ತೆ ಸ್ನೇಹಿತರೆ. ಹೊಸ ವ್ಯೂವರ್ಸ್ ಇದು ವಿಡಿಯೋಸ್ ನೋಡ್ತಾ ಇದೆಯಾ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕೆಂದರೆ ಹೊಸ ಹೊಸ ಪ್ರಾಡಕ್ಟ್ದು ಅಪ್ಡೇಟ್ ನಿಮಗೆ ಸಿಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ಅದುವರೆಗೂ ಎಲ್ಲ ವ್ಯೂವರ್ಸ್ ನಮ್ಮ ವಿಡಿಯೋ ನೋಡೋವ್ರಿಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।